ನಮ್ಮ ಜನ ಮೆಚ್ಚಿದ ಜನಪ್ರಿಯ ಸಂಸದ ಸುಧಾಕರ್ ಚಪ್ಪಾಳೆ ಮುಖಾಂತರ ಎಲ್ಲರೂ ಕೂಡ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ.
ಗುಡಿಬಂಡೆ ತಾಲೂಕಿನ ತಟ್ಟಿಹಳ್ಳಿ ಕ್ರಾಸ್ ಬಳಿ ಹರಿನಾಥ್ ರೆಡ್ಡಿ ಚಾರಿಟಬಲ್ ಟ್ರಸ್ಟ್ನಿಂದ ಆಯೋಜಿಸಿದ್ದ ಉಚಿತ ಹೆಲ್ಮೆಟ್ ವಿತರಣೆಯಲ್ಲಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಸರ್ಕಾರಿ ಮೆಡಿಕಲ್ ಕಾಲೇಜು ಪ್ರಾರಂಭವಾಗಿ 3 ವರ್ಷಗಳಾಗಿದ್ದರೂ ಅಗತ್ಯ ವೈದ್ಯಕೀಯ ಸಲಕರಣೆಗಳು ಹಾಗೂ ಮಾನವ ಸಂಪನ್ಮೂಲ ಇನ್ನೂ ಒದಗಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಮ್ಮ ಆಡಳಿತಾವಧಿಯಲ್ಲಿ ಮಂಚೇನಹಳ್ಳಿ, ಗೌರಿಬಿದನೂರು ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಮಾದರಿ ಆಸ್ಪತ್ರೆಗಳು, ಪ್ರಾಥಮಿಕ ಹಾಗೂ ತಾಲೂಕು ಆಸ್ಪತ್ರೆಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗಿತ್ತು. ಆದರೆ ಈಗಿನ ಸರ್ಕಾರ ಆಸ್ಪತ್ರೆಗಳಿಗೆ ಕನಿಷ್ಠ ಸಿಬ್ಬಂದಿ ನೇಮಕ ಮಾಡದೆ ಅಗತ್ಯ ಔಷಧಿಗಳ ಪೂರೈಕೆಯಲ್ಲಿಯೂ ವಿಫಲವಾಗಿದೆ ಎಂದರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇತ್ತೀಚೆಗೆ ನಡೆದ ಬಳ್ಳಾರಿ ಘಟನೆಯೇ ಇದಕ್ಕೆ ಸಾಕ್ಷಿ. ಶಾಸಕರ ಖಾಸಗಿ ಗನ್ ಮ್ಯಾನ್ನ ಗುಂಡೇಟಿನಿಂದ ಕಾರ್ಯಕರ್ತನೊಬ್ಬ ಮೃತನಾಗಿದ್ದರೂ ತಪ್ಪಿತಸ್ಥನ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದಿರುವುದು ಸರ್ಕಾರದ ದ್ವಂದ್ವ ನೀತಿಯನ್ನು ತೋರಿಸುತ್ತದೆ ಎಂದು ಟೀಕಿಸಿದರು. ಅಧಿಕಾರ ಸ್ವೀಕರಿಸಿದ ಒಂದೇ ದಿನದಲ್ಲಿ ಪೊಲೀಸ್ ಅಧಿಕಾರಿಯನ್ನು ಅಮಾನತು ಮಾಡಿರುವುದು ಸರಿಯಲ್ಲ ಎಂದು ಹೇಳಿದರು. ಸರ್ಕಾರ ಜನಹಿತ ರಕ್ಷಣೆಗಿಂತ ತಮ್ಮ ವೈಯಕ್ತಿಕ ಹಾಗೂ ರಾಜಕೀಯ ಸ್ವಾರ್ಥಗಳತ್ತ ಹೆಚ್ಚು ಗಮನ ಹರಿಸುತ್ತಿದೆ. ಕಳೆದ 3 ವರ್ಷಗಳಲ್ಲಿ ಯಾವುದೇ ಗಮನಾರ್ಹ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ ಎಂದು ಆರೋಪಿಸಿದರು.
ಮೊನ್ನೆ ನೋಡಿದ್ರಲ್ಲ ಬಳ್ಳಾರಿಯಲ್ಲಿ ಏನಾಗಿದೆ ಅಂತೇಳಿ, ಇದೆಯಾ ಇಲ್ಲಿ ಕಾನೂನು ಸುವ್ಯವಸ್ಥೆ? ಇದೆಯಾ ಇಲ್ಲಿ ಈ ರಾಜ್ಯದಲ್ಲಿ ಇದೆಯಾ? ಒಬ್ಬ ಕಾಂಗ್ರೆಸ್ ಶಾಸಕನ ಗನ್ಮ್ಯಾನು, ಪ್ರೈವೇಟ್ ಗನ್ಮ್ಯಾನು, ಸರ್ಕಾರಿನೂ ಅಲ್ಲ, ಅವನು ರಿವಾಲ್ವರಲ್ಲಿ ಗುಂಡಾಕಿದ್ದಾನೆ ಅಂತಂದ್ರೆ ಅವನನ್ನು ಹಿಡಿದಿಲ್ಲ, ಅವನು ಬಳಸಿರುವಂಥ ರಿವಾಲ್ವರ್ನ ಹಿಡ್ಕೊಂಡವ್ರಂತೆ. ಎಂಥ ದೊಡ್ಡ ಘನಕಾರ್ಯ. ಪಾಪ ಒಂದು ದಿವಸ ಆಗಿಲ್ಲ SP ಬಂದು ಅವನನ್ನು ನೀವು SP suspend ಮಾಡ್ತೀರಿ. ಏನು ಅವನ ತಪ್ಪೇನಿದೆ? ನಿಮಗೆ ನಿಜವಾಗ್ಲೂ ಕೂಡ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಬದ್ಧತೆ ಇದ್ದರೆ ನಿಮ್ಮ MLAನ್ ಸಸ್ಪೆಂಡ್ ಮಾಡಿರಿ ಫಸ್ಟು. ನಿಮ್ಮ MLAನ್ ಸಸ್ಪೆಂಡ್ ಮಾಡಿ. ಅಂಗೈಯಲ್ಲಿರುವಂಥ ಹುಣ್ಣಿಗೆ ಕನ್ನಡಿ ಬೇಕಾ ನೋಡ್ಕೊಳ್ಳೋಕ್ಕೆ? ಇದಕ್ಕೆ COD ಬೇಕಂತೆ. ಇದೆಲ್ಲ ಕೂಡ ಬ್ರಹಾನ್ ಒಂದು ನಾಟಕ. ರಿಪಬ್ಲಿಕ್ ಅಂತ ಕರೀತಾ ಇದ್ರು ಇವರು ಬಳ್ಳಾರಿನ ಪಾಪ ಹಿಂದೆ. ಅವಾಗೆಲ್ಲ ಪಾದಯಾತ್ರೆ ಎಲ್ಲ ನಾನು ಇದ್ದೆ ಅವಾಗ ಕಾಂಗ್ರೆಸ್ ಅಲ್ಲಿ ಅಂತ ಇಟ್ಕೊಳ್ಳಿ, ಪಾದಯಾತ್ರೆ ಎಲ್ಲ ಮಾಡಿದ್ವಿ ಬಳ್ಳಾರಿ. ಈಗ ನಮ್ಮವರು ಇರೋ ನಾನು ಜನಪರವಾಗಿರ್ತಕ್ಕಂಥ, ಜನ ಉಪಯೋಗಿಯಾಗಿರ್ತಕ್ಕಂಥ, ಜನರನ್ನ ರಕ್ಷಣೆ ಮಾಡುವಂತಹ ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡಿರೋದಕ್ಕೆ ಮೊದಲನೇದಾಗಿ ನಾನು ಹರಿನಾಥ್ ರೆಡ್ಡಿ ಅವರನ್ನ ಮತ್ತು ಅವರ ಸಹಚರರನ್ನ, ಅವರ ತಂಡದ ಎಲ್ಲ ಸದಸ್ಯರನ್ನ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಮ್ಮ ಜನರ ಪರವಾಗಿ ನಾನು ಕೊಡ್ತೇನೆ.
ಬಂಧುಗಳೇ, ಇವತ್ತು ಈ ವೇದಿಕೆಯಲ್ಲಿ ನಾನು ಯುದ್ಧದ ವಿಷಯ ಮಾತಾಡ್ಲಿಕ್ಕೆ ಬಂದಿಲ್ಲ, ಅಥವಾ ಭೂಕಂಪ ಆಗಿದೆಯಾ, ಭೂಕಂಪ ವಿಷಯನೂ ಮಾತಾಡ್ಲಿಕ್ಕೆ ಬಂದಿಲ್ಲ. ಈ ಮಹಾಮಾರಿ ಕೋವಿಡ್ನಂತಹ ಭೀಕರ ಆರೋಗ್ಯ ಸಮಸ್ಯೆ ಬಗ್ಗೆ ಮಾತಾಡಕ್ ಬಂದಿದ್ದೀನಾ? ಅದು ಇಲ್ಲ. ಆದ್ರೆ ನಾನಿವತ್ತು ಬಂದಿರುವಂಥದ್ದು ಇವತ್ತು ಒಂದು ತಾಯಿಯ ಆಕ್ರಂದನವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಈ ಸಂದರ್ಭದಲ್ಲಿ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ನಿಮ್ಮ ಸುರಕ್ಷತೆಯಷ್ಟೇ ಅಲ್ಲ, ನಿಮ್ಮನ್ನು ಮನೆಯಲ್ಲಿ ಕಾಯುತ್ತಿರುವ ಕುಟುಂಬದವರಿಗಾಗಿ ಸಹ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಿ ಎಂದು ಅವರು ಕರೆ ನೀಡಿದರು.